ಶಿವಮೊಗ್ಗದಲ್ಲಿ ಮೂರನೇ ಕೆಂಡದಾರ್ಚನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ಮುಂದಾಳತ್ವವನ್ನು ದೊಡ್ಡಮ್ಮ ಚಾರಿಟೆಬಲ್ ಟ್ರಸ್ಟ್ ವಹಿಸಿದ್ದು, ಕಾಲೋನಿ ಗೆಜ್ಜಿನಹಳ್ಳಿ ಮಾರ್ಗ ಮಧ್ಯೆ ಜನವರಿ 28ರಂದು ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ದೊಡ್ಡಮ್ಮ ಚಾರಿಟೆಬಲ್ ಟ್ರಸ್ಟ್ನ ಪ್ರಮುಖರು ಮಾಹಿತಿ ನೀಡಿದರು.
ಈ ದೊಡ್ಡಮ್ಮ ಚಾರಿಟಬಲ್ ಟ್ರಸ್ಟ್ ರಚನೆಯಾಗಿದೆ. ಕೆಂಡದಾರ್ಚನೆ ಪ್ರತಿ 2 ವರ್ಷಕ್ಕೊಂದ್ಸಲಿ ನಡೀತಕ್ಕಂಥದ್ದು. ಅಂಥ ಒಂದು ಕೆಂಡದಾರ್ಚನೆ ಇದು ಮೂರನೇ ಕೆಂಡದಾರ್ಚನೆಯನ್ನು ಶಿವಮೊಗ್ಗದಲ್ಲಿ ಈಗ ಆಯೋಜನೆಗೊಂಡಿದೆ. 28/1/2026 ಬುಧವಾರ ಬೆಳಗ್ಗೆ 7 ಗಂಟೆಯಿಂದ ಸಹ ಈ ಕಾರ್ಯಕ್ರಮ ನಡೆಯುತ್ತೆ. ಸಹಸ್ರಾರು ಜನ ಭಕ್ತರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಕೆಂಡದಾರ್ಚನೆ ಸಂಬಂಧ ಗಣಪತಿ ಪೂಜೆ, ಪುಣ್ಯಾವಚನ, ಆರಾಧನೆ ಇವೆಲ್ಲ ನಡೆಯುತ್ತೆ. ಆಮೇಲೆ 27ನೇ ತಾರೀಕು ಅದರ ಪೂರ್ವಭಾವಿಯಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಹ ಏರ್ಪಡಿಸಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು 11 ಗಂಟೆಗೆ ಶ್ರೀಮತಿ ರಾಧಾ ಸಿದ್ದಪ್ಪಾಜಿಯವರು ಸಂಗ್ರಹಿಸಿರ್ತಕ್ಕಂಥ ಸಿದ್ದಪ್ಪಾಜಿಯವರ ನುಡಿಮುತ್ತುಗಳ ಸಂಗ್ರಹ ತಾಯಿ ನುಡಿ, ಇದು ಈ ಕೃತಿ ಲೋಕಾರ್ಪಣೆ ಆಗ್ತಾ ಇದೆ. ಆ ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥವರು ಡಾಕ್ಟರ್ ಶಾಂತಾರಾಮ್ ಪ್ರಭು, ನಿವೃತ್ತ ಪ್ರಾಚಾರ್ಯರು, ವಿದ್ವಾಂಸರು, ನಿಟ್ಟೂರು ಇವರು ಆಗಮಿಸ್ತಾ ಇದ್ದಾರೆ. ಅವತ್ತು ನಾನು ಅಲ್ಲಿ ಉಪಸ್ಥಿತಿ ಇರ್ತೀನಿ. ಅವತ್ತು ಒಂದು ಗೌರವಾರ್ಪಣೆ ಕಾರ್ಯಕ್ರಮವೂ ಇದೆ. ಬೆಂಗಳೂರಿನ ರಮಣಾಶ್ರಮದ ಒಂದು ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿಯವರು, ಆಮೇಲೆ ಮ್ಯಾಕ್ಸ್ ಆಸ್ಪತ್ರೆಯ ಡಾಕ್ಟರ್ ಪ್ರಸನ್ನ ಬಸವರಾಜಪ್ಪನವರು, ರಾಮಕೃಷ್ಣ ವಸತಿ ವಿದ್ಯಾಲಯದ DM Devaraj ಅವರು ಮತ್ತು ಡಾಕ್ಟರ್ ವಾಸುದೇವ್ ಅವರು ಹಿರಿಯ ಭೂವಿಜ್ಞಾನಿಗಳು, ಅಂತಾರಾಷ್ಟ್ರೀಯ ಮಟ್ಟದ ಭೂವಿಜ್ಞಾನಿಗಳವರು, ಅವರು ಸಹ ಅವತ್ತು ಅವರಿಗೆ ಗೌರವಾರ್ಪಣೆ ನಡೀತಾ ಇದೆ. ಸಿದ್ದಪ್ಪಾಜಿಯವರು ಅವತ್ತು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಆಶೀರ್ವಚನ ಮಾಡಿ ನೀಡ್ತಾ ಇದ್ದಾರೆ. ಇಲ್ಲಿ ಭಜನಾ ಕಾರ್ಯಕ್ರಮವೂ ಸಹ ಏರ್ಪಾಟು ಮಾಡಿದ್ದೀವಿ. ಮತ್ತು ಬಂದಂತಹ ಭಕ್ತರಿಗೆ 2 ದಿನ ಸಹ ಪ್ರಸಾದ ವ್ಯವಸ್ಥೆಯೂ ಸಹ ಇರುತ್ತೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮದ ಒಂದು ಪರಿಚಯವನ್ನು ಮತ್ತು ಕಾರ್ಯಕ್ರಮದ ಬಗ್ಗೆ ತಮ್ಮ ಪತ್ರಿಕೆಗಳಲ್ಲಿ ಪ್ರಚಾರ ನೀಡಿ ನಮಗೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ.